NCIB ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. 2024ರ ಲೋಕಸಭಾ ಚುನಾವಣೆಯಲ್ಲಿ ಜನರು ಮೋದಿ ಸರ್ಕಾರದ ಅಹಮನ್ನ ಮುರಿದಿದ್ದಾರೆ. ಭಾರತದಲ್ಲಿ ಕೋಮು ರಾಜಕೀಯದ ಅಂತ್ಯವನ್ನ ಹಾಡಿದೆ ಅಂತ ಹೇಳಿ ಸಮಾಜವಾದಿ ಪಕ್ಷದ ನಾಯಕ Akhilesh Yadav ಮಂಗಳವಾರ ಮೋದಿ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದರು. ರಾಷ್ಟ್ರಪತಿಗಳ ಭಾಷಣಕ್ಕೆ ವಂದನಾ ನಿರ್ಣಯದ ಮೇಲಿನ ಚರ್ಚೆಯಲ್ಲಿ ಭಾಗವಹಿಸಿದಂತ ಅಖಿಲೇಶ್ ಅವರು, ಚುನಾವಣಾ ಫಲಿತಾಂಶ ಇಂಡಿಯಾ ಬಣಕ್ಕೆ ನೈತಿಕ ಗೆಲುವು ಮತ್ತು ಜವಾಬ್ದಾರಿಯ ಸಂದೇಶ ಆಗಿದೆ ಅಂತ ಹೇಳಿದ್ರು. ಜನರು ಸರ್ಕಾರದ ಅಹಮನ್ನ ಮುರಿದಿದ್ದಾರೆ. ಇದು ಸರ್ಕಾರ ಅಲ್ಲ, ಈ ಬಾರಿ ಸೋತ ಸರ್ಕಾರವಿದ್ದಂತೆ ಇದು ಅನಿಸುತ್ತೆ. ಇನ್ನು ಈ ಸರ್ಕಾರ ಹೆಚ್ಚಿನ ದಿನ ಇರೋದಿಲ್ಲ ಅಂತಲೂ ಕೂಡ ಜನ ಹೇಳ್ತಿದ್ದಾರೆ. ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಗೆ ದೊರೆತಂತಹ ನೈತಿಕ ಗೆಲುವು ದೊರೆತಿರುವಂತದ್ದು, ಇದು ಸಕಾರಾತ್ಮಕ ರಾಜಕೀಯದ ವಿಜಯವಾಗಿದೆ ಅಂತ ಹೇಳಿ ತಿಳಿಸಿದ್ರು. INDIA ಬಣ ದೇಶದ ಪರವಾಗಿದೆ. ಇಡೀ ಭಾರತ ಇದನ್ನ ಅರ್ಥ ಮಾಡಿಕೊಂಡಿದೆ. ಈ ಚುನಾವಣೆಯು ಇಂಡಿಯಾ ಬಣದ ನೈತಿಕ ಗೆಲುವು, ಪಿಡಿಎ ಸಾಮಾಜಿಕ ನ್ಯಾಯ ಚಳುವಳಿಯ ಗೆಲುವು. 2024ರ ಸಂದೇಶವು ಜವಾಬ್ದಾರಿಯಿಂದ ಕೂಡಿದೆ. ಇನ್ನು ಜೂನ್ 4, 2024ರಂದು ಭಾರತಕ್ಕೆ ಕೋಮು ರಾಜಕೀಯದಿಂದಾಗಿ ಮುಕ್ತಿ ಪಡೆದಂತಹ ದಿನ ಆಗಿದೆ. ಕೋಮುವಾದ ರಾಜಕೀಯವು ಶಾಶ್ವತವಾಗಿ ಸೋತಿದೆ. ಸಂವಿಧಾನದ ಪರವಾಗಿ ಜನರು ಗೆದ್ದಿದ್ದಾರೆ. ಸಂವಿಧಾನ ಗೆದ್ದಿದೆ. ಅಯೋಧ್ಯೆಯ ಗೆಲುವು ಭಾರತದ ಪ್ರಬುದ್ಧ ಮತದಾರರ ಪ್ರಜಾಸತ್ತಾತ್ಮಕ ವಿಜಯ ಆಗಿದೆ ಅಂತ ಹೇಳಿ Akhilesh Yadav ಅವರು ತಿಳಿಸಿದರು.
जनता कह रही है चलने वाली नहीं सरकार। अध्यक्ष महोदय, जनता कह रही है चलने वाली नहीं, ये गिरने वाली सरकार है। और क्योंकि ऊपर से जुड़ा कोई तार नहीं, नीचे कोई आधार नहीं, अधर में जो है अटकी हुई वो तो कोई सरकार नहीं।
ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ NCIB times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.